ಮಂಡ್ಯದ ಕೈ ಅಭ್ಯರ್ಥಿ ವೆಂಕಟರಮಣೇಗೌಡ ಅಬ್ಬರದ ಪ್ರಚಾರವನ್ನ ನಡೆಸ್ತಾ ಇದ್ದಾರೆ. ಇವತ್ತು ನಾಗಮಂಗಲ ಕ್ಷೇತ್ರದಲ್ಲಿ ಅವರ ಪ್ರಚಾರ ಸಾಗ್ತಾ ಇರುವಂತದ್ದು. ಅವರ ಬೆನ್ನಿಗೆ ಮಂಡ್ಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ chaluvaraya swamy ಅವರು ಬೆನ್ನಿಗೆ ನಿಂತಿರುವಂತದ್ದು. chaluvaraya swamy ಅವರು ಇಲ್ಲಿದ್ದಾರೆ, ಅವ್ರನ್ನ ಮಾತನಾಡಿಸ್ತೀನಿ. ಸರ್, ಹೇಗಿದೆ ಸರ್ ಪ್ರಚಾರ?
ಸರ್, ಚ ಚುನಾವಣೆ ಪ್ರಚಾರ ನಾವು ಭಾಳ ಸ್ಪೀಡಲ್ಲೇ ನಡೀತಾ ಇದೆ. ಈಗಾಗಲೇ ಎರಡು ಸಾರಿ ಮೂರು ರೌಂಡ್ ನಾಲ್ಕು ರೌಂಡ್ ಆಗ್ತಾ ಇದೆ. ಇವತ್ತು ನಾಗಮಂಗಲ ತಾಲೂಕಿನಲ್ಲಿ ಸ್ವಂತ ನಮ್ಮದೇ ತಾಲೂಕಿನವ್ರ ಅಭ್ಯರ್ಥಿ ಆಗಿರೋದ್ರಿಂದ ಜನರು ಒಂದು ಸಹಜವಾಗಿ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು, ಸಾರ್ವಜನಿಕರು ಉತ್ಸಾಹ ಇದ್ದಾರೆ.
ಸರ್, ಸ್ಟಾರ್ಟಿಂಗು ವೆಂಕಟರಮಣೇಗೌಡರು ಅಭ್ಯರ್ಥಿ ಅಂತ ಅಂದ ತಕ್ಷಣ ಒಂದಷ್ಟು ಮಾತುಗಳು ಬಂತು, ಅವ್ರು ಯಾರು ಗೊತ್ತಿಲ್ಲ ಅಂತ. ಈಗ ಸತತವಾಗಿ ಅವರು ಒಂದು ತಿಂಗಳಿಂದ ಓಡಾಡ್ತಾ ಇದ್ದಾರೆ. ಈಗ ಜನಗಳ ರೆಸ್ಪಾನ್ಸ್ ಹೇಗಿದೆ ಅಂತ?
ಎಲ್ರಿಗೂ ಸ್ಟಾರ್ ಚಂದ್ರು, ವೆಂಕಟರಮಣೇಗೌಡರು, ನಾಗಮಂಗಲದವರು, ಒಬ್ಬ ಸಾಮಾನ್ಯ ಕುಟುಂಬದಿಂದ ಬಂದಿರತಕ್ಕಂಥವ್ರು ಕಾಂಗ್ರೆಸ್ ಅಭ್ಯರ್ಥಿ ಅಂತ ಎಲ್ರಿಗೂ ತಿಳುವಳಿಕೆ ಬಂದಿದೆ. ಜೊತೆಗೆ ಪಕ್ಷ, ಜೊತೆಗೆ ಶಾಸಕರಿದ್ದೀವಿ, ಜೊತೆಗೆ ಕಾರ್ಯಕ್ರಮಗಳಿದೆ. ಸಿದ್ದರಾಮಯ್ಯನವರು, ಡಿ ಕೆ ಅವರು, ರಾಹುಲ್ ಗಾಂಧಿ, ಖರ್ಗೆ ಅವರಿದ್ದಾರೆ. ಎಲ್ಲರೂ ನೋಡೇ ಅಲ್ಲ, ನಾನು ಹೊಸ್ದಾಗಿ ರಾಜಕಾರಣ ಬಂದಾಗಲೂ ಹೊಸ್ತೇ ಅಲ್ವಾ. ಅವರು ಒಳ್ಳೆಯ ಉದ್ಯಮಿಯಾಗಿ ಸಾವಿರಾರು ಜನಕ್ಕೆ ಉದ್ಯೋಗ ಕೊಡೋವಂಥ ಮಟ್ಟಕ್ಕೆ ಬೆಳೆದಿದ್ದಾರೆ. ಸೊ ಇನ್ನು ಮುಂದುವರೆದು ಸಹ ಜನರ ಸೇವೆ ಮಾಡಬೇಕು ಅನ್ನೋ ಆಸಕ್ತಿಯಿಂದ ಬಂದಿದ್ದಾರೆ. ಅವರಿಗೆ ಈ ಅವಕಾಶ ಕೊಟ್ಟಾಗ ಬೇರೆಯವ್ರಿಗಿಂತ ಹೆಚ್ಚು ಸಂಪರ್ಕ ಇಟ್ಕೊಂಡು ಜನರ ಪರ ಸೇವೆ ಮಾಡ್ತಾರೆ.
ಸರ್, ಸ್ಟಾರ್ ಚಂದ್ರು ಅವರಿಗೆ ಇಂಥ ಕಾರಣಕ್ಕೆ ಜನಗಳು ಕೈ ಹಿಡಿಬೇಕು, ಮತ ಹಾಕಬೇಕು, ಅವ್ರಿಗೆ ಒಳ್ಳೇದಾಗುತ್ತೆ ಅನ್ನುವಂಥ ವಿಚಾರಗಳು ಯಾವ್ಯಾವು ಸರ್?
ಈಗ ನಂಬರ್ ಒನ್ನು ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಎಲ್ಲ ರೈತರನ್ನ ರೈತರ ಪರವಾಗಿ, ರೈತರ ವಿರುದ್ಧವಾದಂಥ ಏನು ಕಾಯ್ದೆಗಳು ಮಾಡಿದರು ಅದೆಲ್ಲವನ್ನು ರಿವರ್ಸ್ ಮಾಡ್ತಕ್ಕಂಥ ರೀತಿಯಲ್ಲಿ ಕಾಂಗ್ರೆಸ್ ತೀರ್ಮಾನ ತಗೊಂಡಿದೆ. ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಪ್ರತಿ ಕುಟುಂಬಕ್ಕೆ ಮಹಿಳೆಯರಿಗೆ ಒಂದು ಲಕ್ಷ ವರ್ಷಕ್ಕೆ ಕೊಡಬೇಕು ಅಂತಿದೆ. ಸಾಲ ಮನ್ನಾ ಮಾಡಲಿಕ್ಕೆ ತೀರ್ಮಾನ ತಗೊಂಡಿದೆ. ಸೊ ಇವತ್ತು ಉಚಿತವಾದಂಥ ಆರೋಗ್ಯವನ್ನು ಕೊಡಬೇಕು ಅಂತ ಹೇಳಿ ತೀರ್ಮಾನ ತಗೊಂಡಿದೆ. ಈ ಒಂದು ಕಾರ್ಯಕ್ರಮದ ಜೊತೆಗೆ ಬೆಂಬಲ ಬೆಲೆ, ವರ್ಷಿಡೀ ನಾವು ಬೆಳೆಯುವಂಥ ಬೆಳೆಗೆ ಬೆಂಬಲ ಬೆಲೆಯನ್ನು ಕೊಡಬೇಕು ಅಂತಿದೆ. ಇದಕ್ಕಿಂತ ಜನರಿಗೆ ಏನು ಬೇಕಾಗುತ್ತೆ? ಮತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಐದು ಯೋಜನೆಗಳನ್ನ ಕೊಡೋದ್ರ ಮೂಲಕ ನಾಲ್ಕೈದು ಸಾವಿರ ರೂಪಾಯಿ ಬರ್ತಾಯಿದೆ. ಬಸ್ ಚಾರ್ಜ್ ಫ್ರೀ, ಅಕ್ಕಿ, ಕರೆಂಟ್ ಫ್ರೀ, ಎರಡು ಸಾವಿರ ರೂಪಾಯಿ. ಸೊ ಹಾಗಾಗಿ ಅದ್ರ ಜೊತೆಗೆ ಅನೇಕ ಯೋಜನೆಗಳು ಸಹ ಕಂಟಿನ್ಯೂ ಮಾಡಿದ್ದೀವಿ. ರಸ್ ಅಭಿವೃದ್ಧಿ ಕೆಲಸ ಮಾಡ್ತಾಯಿದ್ದೀವಿ. ಮಂಡ್ಯದಲ್ಲಿ ಶುಗರ್ ಫ್ಯಾಕ್ಟ್ರಿ ಮತ್ತು ವಿಶ್ವವಿದ್ಯಾನಿಲಯ ಎಲ್ಲ ಮಾಡ್ತಾಯಿದ್ದೀವಿ. ಇದಕ್ಕಿಂತ ಜನ ಏನು ಅಪೇಕ್ಷೆ ಪಡ್ತಾರೆ? ಸೊ ಹಾಗಾಗಿ ಸೊ ನಮ್ಮ ಅಭ್ಯರ್ಥಿ ವೈಯಕ್ತಿಕವಾದಂಥ ಅವರ ಸರಳತೆ ಮತ್ತು ಅವರ ಸಾರ್ವಜನಿಕರಿಗೆ ಕೈ ಜೋಡಿಸ್ತಕ್ಕಂಥ ಜೊತೆಗೆ ಇಲಾಖೆಯಲ್ಲಿ ನಾವು ಕಾಂಗ್ರೆಸ್ ಪಕ್ಷ ಮತ್ತು ಕಾಂಗ್ರೆಸ್ಸಿನ ನಾನು ಮತ್ತು ನಮ್ಮ ಶಾಸಕರು ಎಲ್ಲರೂ ಮಾಡ್ತಾ ಇರ್ತಕ್ಕಂಥ ಕೆಲಸವೂ ಅವರು ಬೆಂಬಲಕ್ಕೆ ನಿಂತ್ಕೊಳತ್ತಲ್ಲ.
ಸರ್, ಗ್ಯಾರಂಟಿ ಬಗ್ಗೆ ಹೇಳಿದ್ರಿ.
ಒಂದಷ್ಟು ಆತಂಕಗಳಿರುವಂಥದ್ದು ಗ್ಯಾರಂಟಿ ಬಗ್ಗೆ ಚರ್ಚೆಗಳು ನಡೀತಾ ಇದೆ. ಅಂದರೆ ಚುನಾವಣೆ ಮುಗಿದ ತಕ್ಷಣ ಗ್ಯಾರಂಟಿಗಳು ಹೊರಟೋಗುತ್ತೆ ಅಂತ ಅಂತ ಆತಂಕ ಇರುವಂಥ ಜನರುಗಳಿಗೆ ಹೇಗೆ ಭರವಸೆ ಕೊಡ್ತೀರಿ ನೀವು ಅಂತ?
ಗ್ಯಾರಂಟಿಯನ್ನು ನಿಲ್ಲಿಸಬೇಕು ಅಂತ ಕೇಳ್ತಾ ಇರೋರು ಜನತಾದಳ ಮತ್ತು ಬಿ ಜೆ ಪಿಯವರು. ಗ್ಯಾರಂಟಿಯನ್ನು ಮುಂದುವರಿಸಲಿಕ್ಕೆ ತೀರ್ಮಾನ ತಗೊಂಡಿರೋರು ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು. ಹಾಗಾಗಿ ಕಾಂಗ್ರೆಸ್ಸಿಗೆ ಶಕ್ತಿ ಕೊಡಬೇಕಲ್ಲ ಸಹಜವಾಗಿ. ಅವರ ನಿಲ್ಸೋಕ್ಕೆ ಅವ್ರ ಕೈಯಲ್ಲಿ ಅಧಿಕಾರ ಇಲ್ವಲ್ಲ, ಅಧಿಕಾರ ಇರೋದು ನಮ್ಮ ಕೈಲಿ. ಸೊ ಅವರು ಹೋರಾಟ ಮಾಡ್ತಾ ಇದ್ದಾರೆ, ಪ್ರತಿಭಟನೆ ಮಾಡ್ತಾ ಇದ್ದಾರೆ. ನಿನ್ನೆ ತಾನೇ ಹೆಣ್ಮಕ್ಳಿಗೂ ಸಹ ಎರಡು ಸಾವಿರ ಕೊಡೋದ್ರಿಂದ ದಾರಿ ಬಿಟ್ಟರು ಅಂತ ಹೇಳಿ ಸಂಸ್ಕಾರ ಇಲ್ಲದೇ ಇರೋ ಮಾತಾಡಿದ್ದಾರೆ. ಹಾಗಾಗಿ ನಾವು ನಮಗೆ ಶಕ್ತಿಯನ್ನು ತುಂಬುವಂಥ ಕೆಲಸವನ್ನು ಸಾರ್ವಜನಿಕರು ಮಾಡ್ತಾರೆ ಅನ್ನೋ ನಂಬಿಕೆ ಇಟ್ಕೊಂಡಿದ್ದೀವಿ.
ಮತ್ತೊಂದು ಕಡೆ ಮೋದಿಯವರು ಕೂಡ ಬಂದರು, ಅವರು ಗ್ಯಾರಂಟಿ ಅಂತ ಹೇಳ್ತಿದ್ದಾರೆ. ಒಂದಷ್ಟು ಗ್ಯಾರ ಅಂದರೆ ಅಭಿವೃದ್ಧಿಯ ಗ್ಯಾರಂಟಿ ನಮ್ಮದು ಅಂತ ಹೇಳ್ತಿದ್ದಾರೆ.
ಮೋದಿಯವರು ಮೋದಿ ಗ್ಯಾರಂಟಿ ಅಂತ ಮೋದಿ ಮಖ ನೋಡ್ಕೊಂಡು ಹೊಟ್ಟೆ ತುಂಬದ, ನನ್ನ ಮಖ ನೋಡಿದ್ರೆ ಹೊಟ್ಟೆ ತುಂಬದ? ನಾವು ಮಾಡೋ ಕಾರ್ಯಕ್ರಮದ ಮೂಲಕ, ಜಾರಿಗೆ ತರೋ ಕಾರ್ಯಕ್ರಮದ ಮೂಲಕ ಆಗಬೇಕು. ಮೋದಿಯವರು ಹದಿನೈದು ಲಕ್ಷ ಅಕೌಂಟಿಗೆ ಕೊಡ್ತೀನಿ ಅಂದ್ರೆ ಕೊಟ್ರಾ? ಎರಡು ಕೋಟಿ ಜನಕ್ಕೆ ಉದ್ಯೋಗ ಕೊಡ್ತೀನಿ ಅಂದ್ರೆ ಕೊಟ್ಟಿದ್ದಾರಾ? ಇವತ್ತು ಗ್ಯಾಸ್ ಬೆಲೆ ಏನಾಯಿತು, ಡೀಸೆಲ್ ಬೆಲೆ ಏನಾಯಿತು, ಪೆಟ್ರೋಲ್ ಬೆಲೆ ಏನಾಯಿತು? ಆ ಗ್ಯಾಸು ಡೀಸೆಲು ಪೆಟ್ರೋಲಿಂದ ಇಡೀ ಜನ ತಗೊಳ್ಳೋವಂಥ ಪ್ರತಿಯೊಂದು ಪದಾರ್ಥದ ಮೇಲೂ ರೇಟ್ ಜಾಸ್ತಿ ಆಗಿದೆ. ಇದನ್ನೆಲ್ಲ ಅನುಭವಿಸ್ತಕ್ಕಂಥವ್ರು ಯಾರು? ಜನನೇ ತಾನೇ. ಸೊ ಏನು ಏನು ಅನುಕೂಲ ಆಗಿದೆ ಹತ್ತು ವರ್ಷದಲ್ಲಿ ಜನರಿಗೆ? ಜಿ ಎಸ್ ಟಿ ಟ್ಯಾಕ್ಸ್ ಜಾಸ್ತಿ ತಗೊಂಡ್ರು, ರಾಜ್ಯಕ್ಕೂ ಟ್ಯಾಕ್ಸ್ ತಗೊಂಡು ದುಡ್ಡು ಕೊಡಲ್ಲ, ಬರಗಾಲಕ್ಕೂ ದುಡ್ಡು ಕೊಡಲ್ಲ, ಯಾವುದೇ ಅಭಿವೃದ್ಧಿ ಹಣಕ್ಕೂ ದುಡ್ಡು ಕೊಡಲ್ಲ. ಅದರಿಂದ ಏನು ಏನೋ ಒಂದು ಹೇಳ್ತಾರೆ, ಹೇಳ್ಬೇಕು ಹೇಳ್ತಾರೆ ಅಷ್ಟೆ.
ವೆಂಕಟರಮಣೇಗೌಡರು ಗೆದ್ರೆ ಮಂಡ್ಯದ ಪ್ರಮುಖ ಇಂಥ ಸಮಸ್ಯೆಗಳು ಬಗೆಹರಿಯುತ್ತೆ ಅನ್ನುವಂಥ ಸಮಸ್ಯೆಗಳು ಯಾವ್ಯಾವು ಸರ್?
ಈಗ ವೆಂಕಟರಮಣೇಗೌಡರು ಬೇರೆ, chaluvaraya swamy ಬೇರೆ, ನಾರಾಯಣ ಸ್ವಾಮಿ ಬೇರೆ, ಬಾಬಣ್ಣ ಬೇರೆ, ಅಥವಾ ರವಿ ಬೇರೆ, ಉದಯ್ ಬೇರೆ ಅಲ್ಲ. ನಾವೆಲ್ಲರೂ ಒಟ್ಟಿಗೆ ಕೆಲಸ ಮಾಡ್ತಕ್ಕಂಥದ್ದು. ಈ ಜಿಲ್ಲೆನಲ್ಲಿ ಈಗ ಕೈ ಹಾಕಿದ್ದೀವಿ, ಶುಗರ್ ಫ್ಯಾಕ್ಟ್ರಿ ಮತ್ತು ವಿಶ್ವವಿದ್ಯಾನಿಲಯ ಕಂಪ್ಲೀಟ್ ಮಾಡ್ತೀವಿ. ಅದಲ್ಲದೆ ಹೇಮಾವತಿ ಮತ್ತು ವಿ ಸಿ ಅಚ್ಚುಕಟ್ಟಿನಲ್ಲಿ ಸಂಪೂರ್ಣ ಆಧುನೀಕರಣವನ್ನು ಮಾಡಬೇಕು ಅಂತ ಹೇಳಿದ್ದೀವಿ. ಎಲ್ಲ ಕೆರೆಗಳಿಗೆ ನೀರು ತುಂಬಿಸ್ತಕ್ಕಂಥ ಕೆಲಸ, ಎಲ್ಲೆಲ್ಲಿ ನೀರಾವರಿ ಸೌಲಭ್ಯ ಇಲ್ಲ ಅಲ್ಲೆಲ್ಲ ಲಿಫ್ಟ್ ಇರಿಗೇಷನ್ ಮೂಲಕ ನೀರಾವರಿ ಕೊಡ್ತೀವಿ. ಸೊ ಎಲ್ಲ ಕುಡಿಯೋ ನೀರನ್ನು, ಕಾವೇರಿ ನೀರನ್ನು ಕೊಟ್ಟು ಜನರಿಗೆ ಉತ್ತಮವಾದಂಥ ಸ್ವಚ್ಛ ನೀರನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ. ಆಸ್ಪತ್ರೆಯನ್ನು ಅಪ್ಗ್ರೇಡ್ ಮಾಡ್ತಕ್ಕಂಥದ್ದು, ಶಾಲಾ ಕಾಲೇಜುಗಳಿಗೆ ಹೆಚ್ಚಿನ ಒತ್ತು ಕೊಡ್ತಕ್ಕಂಥದ್ದು, ಈ ರೀತಿ ಅನೇಕ ಅಭಿವೃದ್ಧಿ ಕೆಲಸಗಳಿದ್ದಾವೆ, ಅದನ್ನೆಲ್ಲ ಮಾಡ್ತೀವಿ.
ಸರ್, ಪ್ರಚಾರ ಕೂಡ ನಡೀತಾ ಇದೆ ಹಬ್ಬದಿಂದ, ಜನಗಳಿಗೆ ಕಿವಿ ಮಾತು ಹೇಳೋದಾದ್ರೆ ಏನು ಹೇಳ್ತೀರಿ ಸರ್?
ಏನಿಲ್ಲ, ಕುಮಾರಸ್ವಾಮಿಯವರು ನೋಡಿದ್ದಾರೆ, ಒಬ್ಬ ಮುಖ್ಯಮಂತ್ರಿಗಳಾಗಿ ಹದಿನಾಲ್ಕು ತಿಂಗಳು ಈ ತಾ ಈ ಏಳು ಜನ ಗೆಲ್ಲಿಸಿದಾಗ ಅವ್ರ ಕೈಲಿ ಏನೂ ಒಂದು ಸಂದೇಶ ಕೊಡೋಕ್ಕಾಗದೆ, ಒಂದು ಕೆಲಸ ಮಾಡೋಕ್ಕಾಗದೆ ಇರೋರು ಒಬ್ಬ ಸಾಧಾರಣವಾದಂಥ ಲೋಕಸಭಾ ಸದಸ್ಯ, ನಾನು ಲೋಕಸಭಾ ಸ ಅಂಬರೀಷು ಲೋಕಸಭಾ ಸದಸ್ಯ, ಯಾರೂ ಲೋಕಸಭಾ ಸದಸ್ಯರು ದೊಡ್ಡ ಪ್ರಮಾಣದಲ್ಲಿ ಅಭಿವೃದ್ಧಿಯನ್ನು ಮಾಡಲಿಕ್ಕಾಗಲ್ಲ. ಸೊ ಇಲ್ಲಿ ಸರ್ಕಾರ ಇರೋದ್ರಿಂದ, ನಾವೆಲ್ಲ ಮಂತ್ರಿ ಶಾಸಕರಿರೋದ್ರಿಂದ ನಮ್ಮ ಅಭ್ಯರ್ಥಿಯನ್ನು ಗೆಲ್ಲಿಸಿದ್ರೆ ನಮ್ಮ ಜೊತೆ ಸೇರಿ ಈ ಒಂದು ಜಿಲ್ಲೆಗೆ ಅಭಿವೃದ್ಧಿ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಅದರಲ್ಲೂ ನಾಗಮಂಗಲದಲ್ಲಿ ನಾನು ಹೆಂಗೆ ಅಂಬರೀಷ್ ವಿರುದ್ಧ ಮೂವತ್ತು ಸಾವಿರ ಲೀಡನ್ನು ತೊಗೊಂಡಿದ್ದು, ಅದೇ ರೀತಿ ಇದೇ ತಾಲೂಕಿನವರಾಗಿದ್ದರಿಂದ ಹೆಚ್ಚಿನ ಲೀಡ್ ಕೊಡಿ ಅಂತೇಳಿ ಜನರಿಗೆ ರಿಕ್ವೆಸ್ಟ್ ಮಾಡ್ತಾಯಿದ್ದೀವಿ. ಸೊ ಅವ್ರು ನಮ್ಮ ಜೊತೆ ಕೈ ಜೋಡಿಸಿ ಅವ್ರಿಗೆ ಅಧಿಕಾರಿಗಳ ಜೊತೆ ಸಂಪರ್ಕ ಇಟ್ಕೊಂಡಿದ್ದಾರೆ, ಉದ್ಯಮಿಯಾಗಿ ಒಳ್ಳೆ ಕೆಲಸ ಮಾಡಿದ್ದಾರೆ. ಸೊ ಸಾರ್ವಜನಿಕರಿಗೆ ಸೇವೆ ಮಾಡ್ತಾ ಇದ್ದಾರೆ, ಅದನ್ನು ಮುಂದುವರಿಸ್ತೀವಿ.
ಸರ್, ಕಡೆದಾಗಿ ಆ, ದೇವೇಗೌಡರು ನೆನ್ನೆ ಒಂದು ಮಾತನ್ನು ಹೇಳಿದ್ರು, ಅಂದರೆ ಮೇಕೆದಾಟು ಯೋಜನೆ ಆಗಬೇಕು ಅಂದರೆ ಹಳೆ ಮೈಸೂರು ಭಾಗದ ಆ, ಸುಮಾರು ಹತ್ತು ಜನ ಎಂ ಪಿಗಳನ್ನು ಆಯ್ಕೆ ಮಾಡಿ ಕಳಿಸ್ಕೊಡಿ ಅನ್ನುವಂಥ ಮಾತನ್ನು ಹೇಳಿದರು.
ಇಪ್ಪತ್ತ ಎಂಟರಲ್ಲಿ ಇಪ್ಪತ್ತೇಳು ಜನ ಗೆಲ್ಲಿಸಿದಾಗ ಯಾಕೆ ಮಾಡಲಿವಂತೆ ಮೇಕೆದಾಟು? ಕಳೆದ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇಪ್ಪತ್ತೇಳು ಜನ, ಒಬ್ಬರು ಜೆ ಡಿ ಎಸ್ಸು, ಒಬ್ಬರು ಇಂಡಿಪೆಂಡೆಂಟು, ಇಪ್ಪತ್ತೈದು ಬಿ ಜೆ ಪಿಯವರು. ಇಂಡಿಪೆಂಡೆಂಟು ಅವ್ರ ಕಡೆನೇ ಹೋದರು, ಜೆ ಡಿ ಎಸ್ಸು ಅವ್ರ ಕಡೆನೇ ಹೋದರು. ಅಲ್ಲಿಗೆ ಇಪ್ಪತ್ತೆಂಟರಲ್ಲಿ ಇಪ್ಪತ್ತೇಳು ಜನ ಎಂ ಪಿ, ಇಪ್ಪ ಹತ್ತು ಜನ ಇಪ್ಪತ್ತೇಳು ಜನ ಗೆಲ್ಲಿಸ್ದಾಗಲೇ ಮೇಕೆದಾಟನ ಮಂಜೂರಾತಿ ಕೊಡದೇ ಇರೋರು ಬಸವರಾಜ ಬೊಮ್ಮಾಯಿ ಸರ್ಕಾರ ಇವತ್ತು ಕೊಡಲಿಕ್ಕಾಗತ್ತಾ? ಅವರು ಕರ್ನಾಟಕಕ್ಕೆ ಸದಾ ಅನ್ಯಾಯ ಮಾಡ್ಕೊಂಬಂದಿರ್ತಕ್ಕಂಥವ್ರು. ದೇವೇಗೌಡರು ಸಾಹೇಬರು ಅವರೇ ಪ್ರಧಾನಿಯಾಗಿದ್ರಲ್ಲ, ದೇವೇಗೌಡರು ಸಾಹೇಬರು ಸತತವಾಗಿ ಲೋಕಸಭೆಯಲ್ಲಿ ರಾಜ್ಯಸಭೆಯಲ್ಲಿ ಪ್ರತಿನಿಧಿಸ್ತಾರಲ್ಲ. ಅದರಿಂದ ಇದೆಲ್ಲ ಚುನಾವಣೆ ಭಾಷಣ.
ಸರ್, ಮತ್ತೊಂದು ಕಡೆ ಇನ್ನು ಕಾವೇರಿ ವಿಚಾರನೆ ಅಸ್ತ್ರವಾಗಿ ಅವರು ಬಳಸ್ಕೊಂಡು ಪ್ರಚಾರದ ಸಂದರ್ಭದಲ್ಲಿ ಮಾತನಾಡ್ತಾ ಇರುವಂಥದ್ದು, ನಮ್ಮ ನೀರು ನಮ್ಮ ಹಕ್ಕು ಅಂತ ಪಾದಯಾತ್ರೆಯನ್ನು ಮಾಡಿದ್ರು ಕಾಂಗ್ರೆಸ್ ಅವರು, ಬಟ್ ಏನೂ ಆಗಲಿಲ್ಲ, ಯಾಕೆ ಮಾಡ್ತಾ ಇಲ್ಲ ಅಂತ ಹೇಳ್ತಾರೆ.
ಕಾವೇರಿ ನೀರನ್ನು ನಮ್ಮ ನೀರು ನಮ್ಮ ಹಕ್ಕು ಅಂತೇಳಿ ನಾವು ಮೇಕೆದಾಟನ್ನು ಉಳಿಸ್ಕೊಳ್ಳಿಕ್ಕೆ ಹೋರಾಟ ಮಾಡಿದ್ವಿ. ನಾವು ಟೆಂಡ್ರ್ ಕರೆಯೋ ಸ್ಟೇಜಲ್ಲಿದೆ. ಇವತ್ತು ಮಂಜೂರಾತಿ ಕೊಟ್ಟರು ನಾಳೆ ಟೆಂಡ್ರ್ ಕರಿತೀವಿ, ಕೊಡದೇ ಇದ್ದರೆ ಸುಪ್ರೀಂ ಕೋರ್ಟ್ ಮೂಲಕ ನಾವು ತಗೋತೀವಿ. ನಮ್ಮ ಹಕ್ಕನ್ನು ನಾವು ಪಡ್ಕೊಳ್ಳೋಕ್ಕೆ ಸಾಧ್ಯತೆ ಇದೆ, ಪಡ್ಕೋತೀವಿ. ಸೊ ಇವತ್ತು ಕೇಂದ್ರ ಸರ್ಕಾರದವ್ರು ಮಂಜೂರಾತಿ ಕೊಡದೇ ಇರ್ತಕ್ಕಂಥದ್ದು ಅವರ ಅಪರಾಧ, ತಪ್ಪು. ಹಾಗಾಗಿ ಸೊ ಒಂದು ಜೊತೆಗೆ ಇಲ್ಲಿ ಕಾವೇರಿ ನೀರಿನ ವಿಚಾರ ಹಿಂದೆಂದೂ ಇವ್ರು ಮಾಡದೇ ಇರೋದ್ರಿಂದ ಅದು ಅಲ್ಲೇ ಸರ್ಕಾರದಿಂದ ಟ್ರಿಬ್ಯುನಲ್ಲಿಂದ ಕಾನ್ಸ್ಟಿಟ್ಯೂಷನ್ ಫಾರಮ್ ಆಗಿಬಿಟ್ಟಿದೆ, ಸುಪ್ರೀಂ ಕೋರ್ಟ್ ಮುಂದೆ ಹೋಗಿದೆ. ಸೊ ಈಗ ಏನು ಹೊಸ ಕಾನೂನು ಮಾಡಲಿಕ್ಕಾಗಲ್ಲ. ಏನೇ ಕಾನೂನು ಇದ್ರೂ ನಮ್ಮ ನೀರನ್ನು ನಮ್ಮ ಜನಕ್ಕೆ ಕೊಡೋ ಅಂಥದ್ರಲ್ಲಿ ನಾವು ಯಶಸ್ವಿಯಾಗಿ ಕೊಡ್ತೀವಿ. ಮಳೆ ಊದಿಲ್ಲ ಈ ಸಲ ನೀರು ಈ ಬೆಳೆ ಕೊಡೋಕ್ಕಾಗಲ್ಲ ಅಂತ ಹೇಳಿದ್ದೆ, ಬಿಟ್ಟರೆ ಅದು ಬಿಡದಂತೆ ಉಳ್ಳ ಎಲ್ಲ ಸಂದರ್ಭ.
ಸ್ಟಾರ್ ಚಂದ್ರು ಅವ್ರು ಗೆಲ್ಲುವಂಥ ವಿಶ್ವಾಸ ಇದೆಯಾ ಸರ್?
ನೂರಕ್ಕೆ ಒಂದು ಲಕ್ಷ ಪರ್ಸೆಂಟ್ ವಿನ್ ಆಗ್ತೀವಿ ನೋಡ್ರಿ.
Thank you sir. ಇದು chaluvaraya swamy ಅವರ ಮಾತಾಗಿರುವಂಥದ್ದು. ಮಂಡ್ಯದಿಂದ ಸುನಿಲ್ ಗೌಡ, ನ್ಯೂಸ್ ಏಯ್ಟೀನ್.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.